ಚೆನ್ನಾಗಿದೆ ಸಿನಿಮಾ, ಚೆನ್ನಾಗಿದೆ,
ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ಸಿನಿಮಾ ಥಿಯೇಟರ್ ಬಂದು ನೋಡಿ, ಒಳ್ಳೆ ಎಂಜಾಯ್ಮೆಂಟ್ ಇದೆ, ಸಖತ್ತಾಗಿದೆ ಕಾಮಿಡಿ ಸಿನಿಮಾ, ಚೆನ್ನಾಗಿದೆ.
ಎಲ್ಲರೂ ಬಂದು ನೋಡಿ, ನಿಜವಾಗ್ಲೂ ಚೆನ್ನಾಗಿದೆ.
ವೆರಿ ಗುಡ್ ಸಿನಿಮಾ, ನೋಡಬೇಕು, family entertainment.
Very good cinema, ಎಲ್ಲರೂ ಬಂದು ನೋಡ್ಲೇಬೇಕು ಈ ಸಿನಿಮಾನ.
ಚೆನ್ನಾಗಿದೆ ಸಿನಿಮಾ,
ಸಖತ್ತಾಗಿದೆ ಸಿನಿಮಾ,
ತುಂಬ ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್ ಇದೆ ಸಿನಿಮಾ, ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ.
ಚೆನ್ನಾಗಿದೆ.
Come and watch.
ಎಲ್ಲ ಚೆನ್ನಾಗಿ ಬಂದಿದೆ, ಮೂವಿ ಚೆನ್ನಾಗಿ ಬಂದಿದೆ,
ಮೂವಿ ಸೂಪರ್ ಆಗಿದೆ, ಎಲ್ಲರೂ ಬಂದು ನೋಡಿ.
ಚೆನ್ನಾಗಿದೆ, ಎಲ್ಲರೂ ಹೊಸೊಬ್ರು ಆ್ಯಕ್ಟಿಸ್ ಇದ್ರು, ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಚೆನ್ನಾಗಿದೆ, ಕಾಮಿಡಿ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಓವರಾಲ್ ಆಗಿ ನಂಗೆ ತುಂಬ ಅತ್ತೆ ಕ್ಯಾರೆಕ್ಟರ್ ತುಂಬ ಇಷ್ಟ ಆಯಿತು. ಓ ಹೀರೋನು ಚೆನ್ನಾಗಿ ಮಾಡಿದ್ದಾರೆ. Thank you.
ಚೆನ್ನಾಗಿದೆ, ಎಲ್ಲರೂ ಕೂತ್ ನೋಡೋ, ಫ್ಯಾಮಿಲಿ ಕೂತ್ ನೋಡೋ ಅಂಥ ಚಿತ್ರ. ಎಂಟರ್ಟೈನ್ ಚೆನ್ನಾಗಿದೆ, ತಿಳ್ಕೊಳ್ಳೋಂಥ ಒಳ್ಳೆ ಮೆಸೇಜ್ ಇದೆ.
ಚೆನ್ನಾಗಿದೆ ಸರ್, ಒಳ್ಳೆ ಎಂಟರ್ಟೈನ್ಮೆಂಟ್ ಮೂವಿ, ಕಾಮಿಡಿ ಮೂವಿ ಚೆನ್ನಾಗಿದೆ.
ಚೆನ್ನಾಗಿದೆ ಅವರು, ಸೂಪರ್ ಮೂವಿ.
ಸೂಪರ್ ಸೂಪರ್ ಆಗಿದೆ.
ಚೆನ್ನಾಗಿದೆ ಚೆನ್ನಾಗಿದೆ, ಸೂಪರ್
ಚೆನ್ನಾಗಿದೆ. ಫ್ಯಾಮಿಲಿ ನೋಡಬಹುದು, ಕಾಮಿಡಿ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಹೀಗೆ ಚೆನ್ನಾಗಿ ಮಾಡ್ಕೊಂತ ಹೋದರೆ ಒಂದು ಉತ್ತಮ ಒಂದು ಸಮಾಜಕ್ಕೆ ಒಂದು ಲೇಜಿಯಾಗಿ ಕುಂತಿರ್ತಾರಲ್ಲ ಅವರಿಗೆಲ್ಲರಿಗೂ ಒಳ್ಳೆ ಮಾಹಿತಿ ದೊರಕುತ್ತೆ.
ಕಂಡವ್ರು ಭಾರಿ ಚೆನ್ನಾಗಿದೆ ಪಿಕ್ಚರು. ಪ್ರತಿಯೊಂದು ಮನೆಯೊಳಗೆ ಕಂಡವ್ರ ಮನೆದು.
ಈ ಲೋಕದಲ್ಲಿ ಎಲ್ಲರ ಮನೆದು ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಕತೆ. ಎಲ್ಲರೂ ಬಂದು ನೋಡಿ ನಿಮ್ಮ ಕುಟುಂಬದವ್ರ ಜೊತೆ. ಎಲ್ಲರ ಮನೆ ದೋಸೆನೂ ತೂತೆ. ತುಂಬ ಚೆನ್ನಾಗಿದೆ ಕಂಡೋರ್ ಮನೆ ಕತೆ, ತುಂಬ ಚೆನ್ನಾಗಿದೆ. ವಿಭಿನ್ನವಾದ ಪಾತ್ರಗಳಿದೆ, ವಿಭಿನ್ನವಾದಂಥ ಸಂದರ್ಭಗಳಿದೆ, ಎಮೋಷ್ನಲ್ ಮೂಮೆಂಟ್ಸ್ ಇದೆ. ಎಲ್ಲರೂ ನೋಡಿ ಪ್ರೋತ್ಸಾಹ ಮಾಡಿ.
ಫಿಲಮ್ ಚೆನ್ನಾಗಿದೆ, ಫ್ಯಾಮಿಲಿ ಸ್ಟೋರಿ ಚೆನ್ನಾಗಿದೆ, ಎಲ್ಲ ಕಾಮಿಡಿ ಎಂಟರ್ಟೈನ್ಮೆಂಟ್ ಎಲ್ಲ ಇದೆ. ಎಲ್ಲರೂ ಬಂದು ನೋಡಿ, ಚೆನ್ನಾಗಿರಲಿ, ಸಪೋರ್ಟ್ ಮಾಡಿ.
ಸೂಪರ್ ಸೂಪರ್ ಮೂವಿ ಮಾತ್ರ ಅಲ್ಟಿಮೇಟ್ ಆಗಿದೆ,
ಚೆನ್ನಾಗಿದೆ, ಫ್ಯಾಮಿಲಿ ಓರಿಯೆಂಟೆಡ್.
ಸಖತ್ತಾಗಿತ್ತಣ್ಣ ಮೂವಿ ಮಾತ್ರ, ಸೂಪರ್ ಆಗಿತ್ತು. ಫ್ಯಾಮಿಲಿ ಎಲ್ಲ ಕೂತ್ ನೋಡ್ಕೊಂಡು ಸೂಪರ್ ಆಗಿತ್ತು.
ಚೆನ್ನಾಗಿ
ಇಷ್ಟ ಆಯ್ತು, ತುಂಬ ಚೆನ್ನಾಗಿದೆ, ಕಾಮಿಡಿ ಚೆನ್ನಾಗಿದೆ.
ಹೀರೋ ಆಗಿ ಹೀರೋ ಹೀರೋ ಅಲ್ಲ, ಅಯ್ಯೋ ಹೀರೋ ಅಂದ ತಕ್ಷಣ ಭಯ ಆಗುತ್ತೆ.
ಪ್ರಮೋಷನ್ ಕೂಡ ತಗೊಂಡಿದ್ದೀರಾ, ಹೇಗೆ ಅನ್ಸಿದೆ?
ಇಲ್ಲಣ್ಣ, ಹೊಸ ತಂಡದ ಒಂದು ಹೊಸ ಪ್ರಯತ್ನ. ಸೊ ಸಿನಿಮಾ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಸೊ ಎಲ್ಲರೂ ನೋಡಿ ತುಂಬ ಖುಷಿ ಪಟ್ಟರು. ಸೊ ಎಲ್ಲರ ಹತ್ರ ಕೇಳ್ಕೊಳ್ಳೋದಿಷ್ಟೇ, ಎಲ್ಲರೂ ಬನ್ನಿ ಸಿನಿಮಾ ನೋಡಿ. ಸೊ ನಮ್ಮ ಪ್ರೊಡ್ಯೂಸರಿಗೆ ಫಸ್ಟ್ ಆಫ್ ಆಲ್ ಒಂದು ದೊಡ್ಡ thanks ಹೇಳಕ್ಕೆ ಇಷ್ಟಪಡ್ತೀನಿ, ಯಾಕಂದರೆ ಅವರಿಲ್ಲದೆ ಇದೆಲ್ಲ ಇಲ್ಲ. ಸೊ ಹಾಗೆ ನಮ್ಮ ಡೈರೆಕ್ಟ್ರು ಅಪೂರ್ವ ಮೇಡಮು, ನಮ್ಮ ಕ್ಯಾಮ್ರಾಮ್ಯಾನು, ಸೊ ಹೋಲ್ ಟೀಮ್ ಇಲ್ಲಿದೆ. ಸೊ ಎಲ್ರಿಗೂ thank you so much. So ನಿಮಗೂ thank you. ದಯವಿಟ್ಟು ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡಿ. Thank you so much.
ಅಲ್ಲ, ಕಂಡೋರ್ ಮನೆ ಕತೆ ಅಂದಾಗ ಈ ಡಿಫ್ರೆಂಟ್ ಟೈಟಲ್ ಇದೆ, ಏ- ಏನ್ ಹೇಳಕ್ ಇಷ್ಟಪಡ್ತೀರಾ ಕಂಡೋರು?
ಹೌದು. ಅದೇ ನೋಡಿ, ನಮಗೆ ಎಲ್ರಿಗೂ ಏನು ಹೇಳ್ಬೋದು, ನಮ್ಗೆ ಕಂಡೋರ್ ಮನೆ ಕತೆ ಕೇಳೋದು ತುಂಬ ಇಷ್ಟ. ಎಲ್ಲಿದ್ರು ಎಷ್ಟು ಬ್ಯುಸಿ ಆಗಿದ್ರು ಕಂಡೋರ್ ಮನೆ ಕತೆ ಅಂದ ತಕ್ಷಣ ನಾವು ನಿಂತು ಕೇಳ್ತೀವಿ. ಸೊ ಇದು ಅಷ್ಟೇ ಕಂಡೋರ್ ಮನೆ ಕತೆ, ಬಟ್ ಆದರೂ ನಿಮ್ಮ ಮನೆನೇ ನಿಮ್ಮನೆದೇ ಕತೆ. ಸೊ ಆದಷ್ಟು ಆಲ್ಮೋಸ್ಟ್ ಪ್ರತಿಯೊಬ್ಬರ ಮನೆಯಲ್ಲಿ ಆಗಿರೋ ಘಟನೆಗಳಿರುತ್ತೆ, ಫ್ಯಾಮಿಲಿ ಡ್ರಾಮಾ. ಸೊ ಎಲ್ಲರೂ ಬನ್ನಿ, ಎಲ್ಲರೂ ಕನೆಕ್ಟ್ ಆಗುತ್ತೆ ಸಿನಿಮಾ.
ಆಡಿಯನ್ಸ್ ಜೊತೆ ನೋಡಿದ್ರೆ ಸಿನಿಮಾ ಹೇಗೆ ಎಂಜಾಯ್ ಮಾಡ್ತಿದ್ರು?
ಹೌದು, ಅಲ್ಲಿ ಆಡಿಯನ್ಸ್ ಅದೇ ತುಂಬ ಎಂಜಾಯ್ ಮಾಡ್ತೀವಿ. ಸೊ ಅದೇ ಫಸ್ಟ್ ಟೈಮ್ ಈ ಥರ ಒಂದು ಒಳ್ಳೆ ಫೀಲ್ ನನಗೆ. ಸೊ ನಂಗಂತೂ ಆ ಖುಷಿನ ಹೇಳಕ್ಕಾಗಲ್ಲ. ಸೊ ಅಷ್ಟು ಖುಷಿಯಾಗಿದ್ದೀನಿ ಇವತ್ತಿನ ದಿನ. ಸೊ ನೀವೆಲ್ಲರೂ ಬಂದು ನೋಡಿದ್ರೆ ಇನ್ನು ನೆಕ್ಸ್ಟ್ ಲೆವೆಲ್ ಖುಷಿ ಆಗುತ್ತೆ. ಡೈರೆಕ್ಟ್ರೆ ಮಾತಾಡಿ.
ನಮಸ್ತೆ ಸರ್.
ಸರ್, ಫಸ್ಟ್ ಟೈಮ್ ನಿರ್ದೇಶನ, ಇವಾಗ ಜನಗಳ ಜೊತೆ ನೋಡಿದ್ರಿ, ಕೂತು ಹೇಗಿತ್ತು ರೆಸ್ಪಾನ್ಸ್?
ತುಂಬ ಖುಷಿ ಆಗ್ತಿದೆ ಸರ್, ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಬರ್ತಿದೆ. ಆಮೇಲೆ ತುಂಬ ಜನ ಹೇಳೋದ್ರು first time first time direct ಮಾಡ್ದಂಗೆ ಅನಿಸ್ತಿಲ್ಲ ಅಂತ. ಏನಿಲ್ಲ ಸರ್, ಸಿಂಪಲ್ ಒಂದು ಚಿಕ್ಕದಾಗಿ ಒಂದು ಕ್ಲೀನ್ ಫ್ಯಾಮಿಲಿ ಡ್ರಾಮಾನ್ ಮಾಡಿದ್ದೀವಿ. ಮತ್ತು ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗುವಂಥ ಒಂದು ಪಾತ್ರಗಳನ್ನ ಇಟ್ಕೊಂಡು ಈ ಒಂದು ಸಿನಿಮಾನ್ ಮಾಡಿದ್ದೀವಿ. ಮತ್ತು ಬೇಸಿಕಲಿ ನಾವು ಅತ್ತೆ ಮತ್ತು ಹಳಿಯನ್ನು ಅಷ್ಟು ಎಲ್ಲೂ ಕೊಲಾಬ್ರೇಟಾಗಿ ತೋರಿಸಿರೋಕ್ಕೆ ಸಾಧ್ಯ ಇಲ್ಲ. ಬಟ್ ನಾವಿದ್ರಲ್ಲಿ ಒಂದು ವೇಳೆ ಏನಾದರೂ ಮನೆ ಹಳಿ ಆದರೆ ಮಳೆ ಮನೆ ಹಳ್ಳಿಯಿಂದ ಯಾವ್ಯಾವ ಥರ ಒಂದು ಜೀವನ ಶೈಲಿ ಇರುತ್ತೆ ಅಂತ ಹೇಳಿ ಒಂದು ಪ್ರಯತ್ನ ಮಾಡಿದ್ದೀವಿ. ತುಂಬ ಖುಷಿ ಆಗ್ತಿದೆ, ಒಳ್ಳೆ ರೆಸ್ಪಾನ್ಸ್ ಬಂತು. ಎಲ್ಲ ದಯವಿಟ್ಟು ಚಿತ್ರಮಂದಿರಗಳಲ್ಲಿ ಸಿನಿಮಾ ನೋಡಿ ಅಂತ ನಾನು ಕೇಳ್ಕೊತೀನಿ ಸರ್.
ಥಿಯೇಟರ್ಸ್ ತುಂಬಾ ಕಮ್ಮಿ ಇದೆ.
ಹೌದು ಸರ್, ಹೌದು, ಅದೇ ಹೇಳ್ತಿ ಹೇಳ್ತೀವಲ್ವ ಸರ್, ನಿಮಗೆ ಗೊತ್ತು ಕಣ್ ಕನ್ನಡ ಸಿನಿಮಾ ಅಂದರೆ ಸ್ಕ್ರೀನ್ಗಳು ಕೊಡ್ತಾ ಇಲ್ಲ, ಆ ಥರ ಪ್ರತಿಯೊಂದು ಕ್ಯಾಲ್ಕುಲೇಷನ್ಸ್ಗಳು ನಡೀತಾ ಇದೆ ಈಗ. ಸೊ ಒಂದು ವೇಳೆ ಎಲ್ಲರ ನಿಮ್ಮ ಒಂದು ಸಪೋರ್ಟಿಂದ ಎಲ್ಲ ರಿವ್ಯೂಸ್ ಎಲ್ಲ ನಾವು ನೋಡಿಕೊಂಡು ಒಂದು ವೇಳೆ ಶೋಸ್ ಜಾಸ್ತಿ ಆದರೆ ನಾವು ದೇವರಲ್ಲಿ ಅದೇ ಕೇಳ್ಕೊತೀವಿ ಸರ್, ಚೆನ್ನಾಗಿರೋ ಸಿನಿಮಾ ಮುಟ್ಟಬೇಕು ಅನ್ನೋದು ಕೇಳ್ತೀವಿ ಅಷ್ಟೇ.
ಸರ್, ಯಾರ್ಯಾರು ಸೆಲೆ ನೀವು ಆಲ್ರೆಡಿ ಸೆಲೆಬ್ರಿಟಿ, ಇನ್ನು ಯಾರ್ಯಾರು ನೋಡ್ಬೋದು ನಿಮ್ ಜೊತೆ?
ಎಲ್ಲರೂ ನೋಡ್ಬೇಕು ಸರ್.
ಸೆಲೆಬ್ರಿಟಿ ಶೋ ಆ ಥರ ಇದೆ ಏನಾದ್ರು ಮಾಡ್ಬೋದು?
ಸೆಲೆಬ್ರೇಷನ್ ಅದೇ ಪ್ಲಾನ್ ಮಾಡ್ತಿದ್ದೀವಿ, ಸೊ ನಾಳೆ ನಾಡ್ದಲ್ಲಿ ಈ ವೀಕಲ್ಲಾದರೂ ಪ್ಲಾನ್ ಮಾಡ್ತೀವಿ.
ಪ್ಲಾನ್ ಮಾಡ್ತಾ ಇದೀವಿ ಸರ್.
ಸೊ ಪ್ಲಾನ್ ಮಾಡಿ ಹೇಳ್ತೀವಿ.
ರಕ್ಷಿತಾ ಮೇಡಮ್ ಬೇರೆ ನಿಮಗೆ ಕ್ಲೋಸ್.
ಇಲ್ಲ, ಅವರು ಬರ್ತಾರೆ, ಅವ್ರಿಗೆ ಹೇಳಿದ್ದೆ. ಸೊ ಈ ವೀಕಲ್ಲಿ ಅದೇ ಪ್ಲಾನ್ ಮಾಡಿ ಎಲ್ರಿಗೂ ತಿಳಿಸ್ಬೇಕು ಅಷ್ಟೇ.
ನೀವೇ
ತುಂಬ ಖುಷಿ ಆಗ್ತದೆ. ಒಂದು ಕಾಮಿಡಿ ಮೂವಿ. ಜನ ಎಲ್ಲರೂ ಯಾವಾಗಲೂ ಫೀಲಿಂಗ್ಸಲ್ಲಿ ಇರ್ತಾರೆ. ಅದು ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆ ನಾವು ಆ ಥಾಟಲ್ಲಿ ಇರ್ತೀವಿ. ಸಿನಿಮಾಗೆ ಬಂದರೆ ನಗ್ನಗ್ತಾ ಹೋಗಬೇಕು, ಅದು ಒಂದು ಇಟ್ಕೊಂಡಿದ್ದಾರೆ ಡೈರೆಕ್ಟ್ರ್ ಅವರು. ಮತ್ತು ಅದ್ರ ಜೊತೆಗೆ ಅವರು ಚಿಕ್ಕವರು ಅಷ್ಟು ಇದ್ರ ಮಟ್ಟಿಗೆ ಯೋಚನೆ ಮಾಡಿರೋದು ನಮಗೆ ಖುಷಿ ಆಯಿತು. ಮತ್ತು ಪ್ರೊಡ್ಯೂಸರ್ಗೂ ನಾವು ಹೇಳಬೇಕು, ಯಾಕಂತಂದರೆ ಇವತ್ತಿನ ದಿನಕ್ಕೆ ಅದು ಕೊರೋನಾ ಆದಮೇಲಂತೂ ಒಂದು ಪ್ರಾಜೆಕ್ಟ್ ಮಾಡ್ತಾರೆ ಅಂದರೆ ಅದು ದೊಡ್ಡ ವಿಷಯ ಅಂತಲೇ ಅಂದ್ಕೊಳ್ಬೇಕು. ಆಮೇಲೆ ಅತ್ತೆ ಅಂದರೆ ಒಂದು ಫ್ಯಾಮಿಲಿಲಿ ಮೇಲ್ನೋಟಕ್ಕೆ ಎಲ್ಲರದು ಒಂದೇ ಥರ ಹೋಗ್ತಾ ಇರುತ್ತೆ. ಒಳಗಡೆ ಏನೇನು ಕತೆಗಳು, ನೋವುಗಳು, ಖುಷಿಗಳಿರುತ್ತೋ ಅದೆಲ್ಲ ಇಲ್ಲಿ ಒಂದು ಖುಷಿ ರೂಪದಲ್ಲಿ ಇದು ಮಾಡಿದ್ದಾರೆ. ನಾನಂತೂ ಎಂಜಾಯ್ ಮಾ ಎಂಜಾಯ್ ಮಾಡಿದೆ ಸಿನಿಮಾನ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು ಅಂತ ಕೇಳ್ಕೊತೀನಿ. ಆಮೇಲೆ ಎಲ್ಲ ಹೊಸ ಪ್ರತಿಭೆಗಳು ಮಾಡಿದ್ದಾರೆ. ಅವರು ಹೊಸ ಹೊಸ್ದಾಗಿ ಮಾಡ್ತಾ ಇದ್ದಾರೆ ಅಂತ ಎಲ್ಲೂ ಅನ್ನಿಸ್ಲಿಲ್ಲ. ಖುಷಿ ಆಯಿತು. ಒಬ್ಬೊಬ್ಬರ ಕ್ಯಾರೆಕ್ಟ್ರೂ ತುಂಬ ಚೆನ್ನಾಗಿದೆ. ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ.